ಹಾಯ್ ಮಕ್ಕಳೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವಾಗ ಏನ್ ತಿಂದ್ರಿ, ಏನ್ ಕುಡಿದ್ರಿ? ಏ ಹುಚ್ಚ, ಸಾಲಿಗೆ ಬಂದಿನ, ಅಂಗನವಾಡಿಗೆ ಬಂದಿಂದ ಏನ್ ಕುಡಿದ್ರಿ? ಹಾಲು ಮತ್ತು ಮಿಲೆಟ್ ಲಡ್ಡು ತಿಂದ್ರಿಲ್ಲ? ನೆಕ್ಸ್ಟ್ ಊಟ ಮಾಡೋಣ ಅಂದ್ರೆ ಅಲ್ಲಿ ಮಟ ಈ ವಾರದ ವಿಷಯ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆ, ಈ ವಾರದ ವಿಷಯ ಏನು?
ಚಂದ್ರ, ಸೂರ್ಯ, ಚಂದ್ರ, ನಕ್ಷತ್ರ.
Very good. ಈ ವಾರದ ವಿಷಯ ಸೂರ್ಯ, ಚಂದ್ರ, ನಕ್ಷತ್ರ. ಹೌದಾ? ಸೂರ್ಯ ಯಾವಾಗ ಹುಟ್ಟುತ್ತಾನ?
ಬೆಳಗ್ಗೆ.
ಯಾವಾಗ ಹುಟ್ಟುತ್ತಾನ?
ಬೆಳಗ್ಗೆ.
ಬೆಳಿಗ್ಗೆ ಹುಟ್ಟುತ್ತಾನ. ಯಾವ ದಿಕ್ಕಲ್ಲಿ ಹುಟ್ಟುತ್ತಾನ? ಪೂರ್ವ ದಿಕ್ಕಲ್ಲಿ ಹುಟ್ಟುತ್ತಾನ. ಯಾವ ದಿಕ್ಕಲ್ಲಿ ಮುಳುಗ್ತಾನ? ಪಶ್ಚಿಮ ದಿಕ್ಕಲ್ಲಿ ಮುಳುಗ್ತಾನ. ಹೌದಾ? ಕೈ ಕಟ್ರಿ ಎಲ್ಲಾರು, ಕೈ ಕಟ್ರಿ. ಪಶ್ಚಿಮ ದಿಕ್ಕಲ್ಲಿ ಮುಳುಗ್ತಾನ. ಸೂರ್ಯ ಹುಟ್ಟುವಾಗ ನಂತರ ಮುಳುಗೋವಾಗ ಯಾವ ಕಲರ್ ಇರ್ತಾನ? ಇವಾಗ ಮುಳುಗೋವಾಗ ಆಮೇಲೆ ಹುಟ್ಟೋವಾಗ ಯಾವ ಕಲರ್ ಇರ್ತಾನ ಸೂರ್ಯ ಹೇಳ್ರಿ?
ಕೆಂಪು.
ಕೆಂಪು ಕಲರ್ ಇರ್ತಾನ. Very good. ಆಮೇಲೆ ಹುಟ್ಟಿದ ನಂತರ ಮೇಲೆ ಬಂದಿರ್ತಾನಲ್ಲ ಈಗ ಮಧ್ಯಾಹ್ನ, ಯಾವ ಕಲರ್ ಇರ್ತಾನ?
ಬಿಳಿ.
ಹೊಳೀತಿರ್ತಾನ. ಅವನ್ ನೋಡಕ್ ಆಗತ್ತಾ ನಮಗ್ ಬರಿಗಣ್ಣಿಂದ? ಇಲ್ಲ. ಕಣ್ಣೇನಾಗ್ತಾವು? ಕುಕ್ಕತಾವು. Very good. ಸೂರ್ಯ ಯಾಕ್ ಬೇಕು ನಮ್ಗ? ಅವನಿಂದ ನಮ್ಗೆ ಏನ್ ಸಿಗ್ತತಿ?
ಬೆಳಕು.
ಬೆಳಕು ಸಿಗ್ತೈತಿ. ಆಮೇಲೆ ಮತ್ತೆ
ಬಿಸಿಲು.
ಬಿಸಿಲು ಸಿಗ್ತೈತಿ. ಆ ಸೂರ್ಯನ ಬಿಸಿಲಲ್ಲಿ ನಮ್ಮ ಮೈ ಕಾಯಿಸೋದ್ರಿಂದ ನಮ್ಮ ಮೈಯಲ್ಲಿ ಇರುವಂತ ಎಲುಬುಗಳು ಏನಾಗ್ತಾವ?
ಶಕ್ತಿ.
ಗಟ್ಟಿ ಆಗ್ತಾವ. ಅದರಿಂದ ದಿನಕ್ಕೆ ಒಂದು ತಾಸು ಬಿಸಿಲೊಳಗ ಆಟ ಆಡ್ಬೇಕು. ಆದ್ರ ಮಣ್ಣೊಳಗ ಆಡ್ಬಾರ್ದ. ಓಕೆ. ಆಮೇಲೆ ಚಂದ್ರ ಯಾವಾಗ ಬರ್ತಾನ? ರಾತ್ರಿ ಬರ್ತಾನ. ಚಂದ್ರ ಬೆಳಗ್ತಾನಲ್ಲ, ಯಾರ ಸಹಾಯದಿಂದ ಬೆಳಗ್ತಾನ?
ಸೂರ್ಯ.
ಸೂರ್ಯನ ಸಹಾಯದಿಂದ ಚಂದ್ರ ಬೆಳಗ್ತಾನ. ಅವಂಗ ಸ್ವಂತಾಗಿ ಬೆಳಕು ಇಲ್ಲ. ಯಾರಿಗೆ?
ಸೂರ್ಯ.
ಸೂರ್ಯ ಬೆಳಕೈತಿ. ಸೂರ್ಯನ ಬೆಳಕಲಿಂದನ ಚಂದ್ರ ಬೆಳಗ್ತಾನ. ಚಂದ್ರನಿಗೆ ಸ್ವಂತ ಬೆಳಕು ಇಲ್ಲ. ರಾತ್ರಿ ಬೆಳಗ್ತಾನಲ್ಲ ಅವ. ಚಂದ್ರ ನಮಗ್ ಏನ್ ಕೊಡ್ತಾನ? ಅವನು ತಂಪಾದ ರಾತ್ರಿ ಬರ್ತಾನಲ್ಲ, ಸೂರ್ಯನ ಸಹಾಯದಿಂದ ಬೆಳಗ್ತಾನಲ್ಲ, ರಾತ್ರಿ ಏನ್ ಬಿದ್ದಿರ್ತೈತಿ? ಬೆಳದಿಂಗಳು. ಒಮ್ಮೆ ರಾತ್ರಿ ಯಾರು ಹೊರಗೆ ಕೂತ್ಕೊಂಡು ಊಟ ಮಾಡಿರ? ಇಲ್ಲ. ಬೆಳದಿಂಗಳಿಗೆ ಕೂತ್ಕೊಂಡು ಊಟ ಮಾಡಿಲ್ಲ? ಇಲ್ಲ. ಈಗ ರೈತರು ಗೋಧಿ, ಜೋಳ, ಆಮೇಲೆ ಕಡ್ಲಿ ಕೀಳಕ್ ಹೋಗ್ತಾರಲ್ಲ, ಬೆಳಕಿರ್ತತೆ ಅವ್ರಿಗೆ? ಇರ್ತೈತಿ. ಅಲ್ಲೇ ಚಂದಪ್ಪ ಬಂದಿರ್ತಾನ, ಅದಕ್ಕೋಸ್ಕರ ಅವ್ನ್ ಬೆಳಕ್ ಬಿದ್ದಿರ್ತತಿ. ಅವರು ಅವ್ರ ಕೆಲಸ ಮಾಡ್ಕೋತಾರ ರೈತರು ಹೊಲ್ದಾಗ, ಹೌದಲ್ಲ? ನಕ್ಷತ್ರಗಳು ಯಾವಾಗ ಬರ್ತಾವು? ರಾತ್ರಿ. ಎಷ್ಟಿರ್ತಾವ ನಕ್ಷತ್ರ?
ಎರಡು ಎರಡು ಜಗ್ಗಿರ್ತಾವು, ಎಣಸಾಕ ಆಗಲ್ಲ. ನಕ್ಷತ್ರ ಎಷ್ಟಿರ್ತಾವು? ಜಗ್ಗಿರ್ತಾವು, ಬಾಳ ಇರ್ತಾವು, ಎಣಸಾಕ ಆಗೋದಿಲ್ಲ, ಹೌದಲ್ಲ? ಅವು ಹೆಂಗ್ ಹೊಳಿತಿರ್ತಾವ ರಾತ್ರಿ? ಪಕ್ಕ ಪಕ್ಕ ಮಿನಿ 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 ಮಿನುಗ್ತಿರ್ತಾವಲ್ಲ, ಅವು ಏನು? ನಕ್ಷತ್ರಗಳು. Very good. ಇವಾಗ ಗೊತ್ತಾಯ್ತಾ? ಈ ವಾರದ ವಿಷಯ ಸೂರ್ಯ ಚಂದ್ರ ನಕ್ಷತ್ರ. ಸೂರ್ಯನಿಂದ ನಮ್ಗೆ ಏನು ಉಪಯೋಗ, ಚಂದ್ರನಿಂದ ಏನು ಉಪಯೋಗ, ನಕ್ಷತ್ರಗಳಿಂದ ಏನು ಉಪಯೋಗ ಅನ್ನೋದು ಗೊತ್ತಾಯ್ತಾ ನಮ್ಗ? Okay, good, very good.